ಹಾವುಗಳಿಗೆ ಹೊರ ಕಿವಿಗಳಂತಿಲ್ಲ. ಈ ನಮ್ಮ ನೆಲದ ವೈಬ್ರೇಷನ್ ಗೊತ್ತಾಗುತ್ತೆ ಅದಕ್ಕೆ. ಗಾಳಿಯಲ್ಲಿರುವ ರಾಸಾಯನಗಳು ಅದರ ನಾಲಿಗೆ ಮೇಲೆ ಕೂತಾಗ ಅದು ನಾಲಿಗೆಯನ್ನು ಎಳ್ಕೊಂಡಾಗ ಒಂದು ಜಾಕಬ್ಸನ್ ಆರ್ಗನ್ ಅಂತ ಒಂದು ಗ್ರಂಥಿ ಇದೆ, ಆರ್ಗನ್ ಇದೆ, ಅದಕ್ಕೆ ಇಂಟಿಮೇಷನ್ ಕಳಿಸ್ತದೆ, ಇದು ನನ್ನ ವೈರಿನೋ ಅಥವಾ ನನ್ನ ಫುಡ್ಡೋ ಏನೋ ಅಂತ. ಈ ಹಳ್ಳಿ ಜನರು ಏನಂದರೆ ಮೂಢನಂಬಿಕೆಗಳು ತುಂಬ ಇರ್ತವೆ ಹಳ್ಳಿ ಜನರಲ್ಲಿ. ಒಂದು ಕಾಳಿಂಗ ಇದೆ, ಕೂತಿದೆ, ಸರಿ, ಅದನ್ನು ಮರುದಿನ ನೋಡಿದ್ರು ಕಾಳಿಂಗ ಅಲ್ಲೇ ಇದೆ, 1 ಫೀಟ್ ಮೇಲೆ ಬಂದಿದೆ. ಇನ್ನೊಂದು ದಿನ ನೋಡಿದ್ರು ಕಾಳಿಂಗ ಅಲ್ಲೇ ಇದೆ, ಇನ್ನೊಂದು ಫೀಟ್ ಮೇಲೆ ಬಂದಿದೆ. ಅಂದರೆ ಅವ್ರ ತಲೆಯಲ್ಲಿ ಮೂಢನಂಬಿಕೆಯಿಂದ ಏನಿತ್ತು ಅಂತ ಹೇಳಿದರೆ, ಕೆಳಗಡೆ ಭೂಮಿ ಅಡಿಯಲ್ಲಿ ನಿಧಿ ಇದೆ, ನಿಧಿ ಮೇಲೆ ಬರ್ತಾ ಇದೆ, ಆ ನಿಧಿನ ಈ ಹಾವು ಕಾಯ್ತಾ ಇದೆ ಅಂತ. ಅದನ್ನ ಹೋಗಿ ರೆಸ್ಕ್ಯೂ ಮಾಡ್ಕೊಂಬಂದೆ. ರೆಸ್ಕ್ಯೂ ಮಾಡ್ಕೊಂಬಂದು ಆವಾಗ ಕಾಳಿಂಗದ ಮೇಲೆ ತುಂಬಾ ಪ್ರೀತಿ ನನಗೆ. ಸೊ ಮೊಟ್ಟೆಗಳು ಎಲ್ಲಿ ಹಾಳಾಗೋಗ್ತಾವೋ, ಏನಾದರೂ ಆಗುತ್ತೋ ಏನೋ ಅಂತ ತಿಳ್ಕೊಂಡು ಅದನ್ನು ಮಂಗಳೂರಿನ ಪಿಲಿಕುಳ ನಿಸರ್ಗಧಾಮಕ್ಕೆ ನಾನು ಅದನ್ನು ಕೊಟ್ಟು ಹ್ಯಾಚ್ ಮಾಡಿದ್ದಾರೆ ಅಲ್ಲಿ. ನೀವು ಬೇರೆ ಹಾವುಗಳನ್ನು ನೋಡಿ ಅದಕ್ಕೆ ನೀರು ಎರಚಿದ್ರೆ ಅದು ಓಡಿ ಹೋಗ್ತವೆ, ಬಟ್ ಕಾಳಿಂಗಕ್ಕೆ ನೀರು ಎರಚಿ ಸುಮ್ಮನೆ ನಿಂತು ಎಂಜಾಯ್ ಮಾಡ್ತಾ ಇರ್ತದೆ ಅದು ಕಾಳಿಂಗ. ಸೊ ಕಾಳಿಂಗಕ್ಕೆ ಏನಾಗ್ತದೆ ಅಂದರೆ ತುಂಬ ತಂಪು ಪ್ರದೇಶ ಬೇಕು. ನಮ್ಮ ಹಾವುಗಳಿಗೆ ಹೊರ ಕಿವಿಗಳಂತಿಲ್ಲ, ಹೊರ ಕಿವಿ ಇಲ್ಲ. ಈ ನಮ್ಮ ನೆಲದ ವೈಬ್ರೇಷನ್ ಗೊತ್ತಾಗುತ್ತೆ ಅದಕ್ಕೆ. ಅದು ಕೂಡ ನಿಮ್ಮ ಸ್ವಲ್ಪ ವೈಬ್ರೇಷನ್ ಅಲ್ಲ, ಸ್ವಲ್ಪ ಜೋರಾಗಿ ವೈಬ್ರೇಷನ್ ಆದರೆ ಗೊತ್ತಾಗುತ್ತೆ. ಹೊರ ಕಿವಿಗಳಿಲ್ಲ. ಮತ್ತು ಅದರ ಅದು ಏನೂ ಎದುರುಗಡೆ ಬಂದ್ರೂ ಹಾವುಗಳು ನಾಲಿಗೆಯನ್ನು ಹೊರಗಾಗುತ್ತೆ, ಸೀಳು ನಾಲಿಗೆ ಇರ್ತದೆ, ನಾಲಿಗೆಯನ್ನು ಹೊರಗಾಗುತ್ತೆ. ಹೊರಗೆ ಹಾಕುವಾಗ ಈ ಹೊರಗೆ ಗಾಳಿಯಲ್ಲಿರುವ ರಾಸಾಯನಗಳು ಅದರ ನಾಲಿಗೆ ಮೇಲೆ ಕೂತಾಗ ಅದು ನಾಲಿಗೆಯನ್ನು ಎಳ್ಕೊಂಡಾಗ ಒಂದು ಜಾಕಬ್ಸನ್ ಆರ್ಗನ್ ಅಂತ ಒಂದು ಗ್ರಂಥಿ ಇದೆ, ಆರ್ಗನ್ ಇದೆ, ಅದಕ್ಕೆ ಇಂಟಿಮೇಷನ್ ಕಳಿಸ್ತದೆ, ಇದು ನನ್ನ ವೈರಿನೋ ಅಥವಾ ನನ್ನ ಫುಡ್ಡೋ ಏನೋ ಅಂತ. ಆಮೇಲೆ ಅಲ್ಲಿಂದ ಬ್ರೈನಿಗೆ ಹೋಗಿ ಅಲ್ಲಿಂದ ರಿಯಾಕ್ಟ್ ಮಾಡುತ್ತೆ.
ಅಂದರೆ ಗೊತ್ತಾಗುತ್ತೆ ಆ್ಯಕ್ಚುಲಿ ಅದು ನಮ್ಮ ಫುಡ್ಡು.
ಅದು ನಾಲಿಗೆಯಲ್ಲೇ ಹೆಚ್ಚಾಗಿ ಗೊತ್ತಾಗೋದು, ನಾಲಿಗೆಯಲ್ಲೇ ಗೊತ್ತಾಗುವಂಥದ್ದು.
ಓಕೆ.
King Kobra ಗೂಡೇನಾದ್ರು ನೋಡಿದ್ದೀರಾ ಸರ್ ನೀವು? ಸಿಕ್ಕಿದೆಯಾ ಏನಾದರೂ?
King Kobra 2 ಸರಿ ಅಂದರೆ ನೆಸ್ಟಿಂಗ್ ಇಲ್ಲಿ ನನಗೆ ಬೆಳ್ತಂಗಡಿ ತಾಲೂಕಲ್ಲಿ ಸಿಗುವಂಥದ್ದು ತುಂಬ ರೇರ್. ಯಾಕಂತೇಳಿದರೆ ಅದು ಈ ನಮ್ಮ ಏನು ಹೇಳ್ತಾರೆ ಸಿಟಿ ಸೈಡಲ್ಲಿ ಸಿಗುವಂಥದ್ದು ಕಡಿಮೆ, ತುಂಬ ಕಾಡಿಗೆ ಹೋಗಬೇಕು. ಆವಾಗ ನನಗೆ 2 ಸರಿ ಸಿಕ್ಕಿದೆ. ಒಂದು ಸರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಫೋನ್ ಮಾಡಿದರು. ಈ ಹಳ್ಳಿ ಜನರು ಏನಂದರೆ ಮೂಢನಂಬಿಕೆಗಳು ತುಂಬ ಇರ್ತವೆ ಹಳ್ಳಿ ಜನರಲ್ಲಿ. ಒಂದು ಕಾಳಿಂಗ ಇದೆ, ಕೂತಿದೆ, ಸರಿ, ಅದನ್ನು ಮರುದಿನ ನೋಡಿದರು ಕಾಳಿಂಗ ಅಲ್ಲೇ ಇದೆ, 1 ಫೀಟ್ ಮೇಲೆ ಬಂದಿದೆ. ಇನ್ನೊಂದು ದಿನ ನೋಡಿದರು ಕಾಳಿಂಗ ಅಲ್ಲೇ ಇದೆ, ಇನ್ನೊಂದು ಫೀಟ್ ಮೇಲೆ ಬಂದಿದೆ. ಅಂದರೆ ಅವ್ರ ತಲೆಯಲ್ಲಿ ಮೂಢನಂಬಿಕೆಯಿಂದ ಏನಿತ್ತು ಅಂತ ಹೇಳಿದರೆ, ಕೆಳಗಡೆ ಭೂಮಿ ಅಡಿಯಲ್ಲಿ ನಿಧಿ ಇದೆ, ನಿಧಿ ಮೇಲೆ ಬರ್ತಾ ಇದೆ, ಆ ನಿಧಿನ ಈ ಹಾವು ಕಾಯ್ತಾ ಇದೆ ಅಂತ. ನನಗೆ ಡಿಪಾರ್ಟ್ಮೆಂಟಿಂದ ಫೋನ್ ಬಂದ ಕೂಡಲೇ ನಾನು ಹೇಳಿದೆ, ಸರ್ ಅದು 100% ಅದು ನೆಸ್ಟಿಂಗ್, ಅದು ಮೊಟ್ಟೆ ಇದ್ದಾವೆ ಅದರಲ್ಲಿ ಅಂತೇಳಿ. ಸೊ ನಾನು ಏನು ಮಾಡಿದೆ, ಅದನ್ನ ಹೋಗಿ ರೆಸ್ಕ್ಯೂ ಮಾಡ್ಕೊಂಬಂದೆ. ರೆಸ್ಕ್ಯೂ ಮಾಡ್ಕೊಂಬಂದು ಆವಾಗ ಕಾಳಿಂಗದ ಮೇಲೆ ತುಂಬಾ ಪ್ರೀತಿ ನನಗೆ. ಸೊ ಮೊಟ್ಟೆಗಳು ಎಲ್ಲಿ ಹಾಳಾಗೋಗ್ತಾವೋ, ಏನಾದರೂ ಆಗುತ್ತೋ ಏನೋ ಅಂತ ತಿಳ್ಕೊಂಡು ಅದನ್ನು ಮಂಗಳೂರಿನ ಪಿಲಿಕುಳ ನಿಸರ್ಗಧಾಮಕ್ಕೆ ನಾನು ಅದನ್ನು ಕೊಟ್ಟು ಅಲ್ಲಿ ಹ್ಯಾಚ್ ಮಾಡಿದ್ದಾರೆ ಅಲ್ಲಿ.
ಓಕೆ, ಮಲೆನಾಡಲ್ಲಿ ಆ್ಯಕ್ಚುಲಿ ಜಾಸ್ತಿ King Kobra ಕಾಣುತ್ತೆ. ಯಾಕೆ ಬೇರೆ ಕಡೆ ಔಟ್ಸೈಡಲ್ಲಿ ಇದಾಗ?
ಯಾಕಂದರೆ ಎಲ್ಲ ಹಾವುಗಳು ಶೀತರಕ್ತ ಜೀವಿಗಳು, ಅದಕ್ಕೆ ತಂಪು ಪ್ರದೇಶನೇ ಬೇಕು. ಕಾಳಿಂಗಕ್ಕಂತೂ ತುಂಬ ತಂಪು ಬೇಕು. ನೀವು ಬೇರೆ ಹಾವುಗಳನ್ನು ನೋಡಿ ಅದಕ್ಕೆ ನೀರು ಎರಚಿದ್ರೆ ಅದು ಓಡಿ ಹೋಗ್ತವೆ, ಬಟ್ ಕಾಳಿಂಗಕ್ಕೆ ನೀರು ಎರಚಿ ಸುಮ್ಮನೆ ನಿಂತು ಎಂಜಾಯ್ ಮಾಡ್ತಾ ಇರ್ತದೆ ಅದು ಕಾಳಿಂಗ. ಸೊ ಕಾಳಿಂಗಕ್ಕೆ ಏನಾಗ್ತದೆ ಅಂದರೆ ತುಂಬ ತಂಪು ಪ್ರದೇಶ ಬೇಕು. ನಮ್ಮ ಈಗ ಸೌತ್ ಕೆನರಾ ಅಂದರೆ ನಮ್ಮ ಈ ಬೆಳ್ತಂಗಡಿ ತಾಲೂಕಲ್ಲಿ ಹೆಚ್ಚಾಗಿ ಅರಕ್ನಟ್ ನಮ್ಮ ಅಡಿಕೆ ಮರಗಳೆಲ್ಲ ಹೆಚ್ಚು ಸ್ಪಿಂಕ್ಟರ್ ಹಾಕಿರ್ತಾರೆ, ತುಂಬ ತಂಪಿರ್ತದೆ. ಈಗ ನಮ್ಮ ಮಾರ್ಚ್ ಏಪ್ರಿಲ್ ಮೇ ಟೈಮಲ್ಲೆಲ್ಲ ತುಂಬ ಸೆಕೆ ಇಲ್ಲಿ. ಆಗ ಈ ಅಡಿಕೆ ತೋಟದಲ್ಲಿ ಏನಾಗುತ್ತೆ, ಸ್ಪಿಂಕ್ಟರ್ ಹಾಕಿರ್ತಾರೆ, ತೋಟ ತಂಪಿರ್ತದೆ. ಸೊ ತೋಟ ತಂಪಿರ್ತದೆ, ಸ್ಟೇ ಆಗುತ್ತೆ ಅದು ಬಂದು ಹೆಚ್ಚಾಗಿ.